ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನನಗೆ ಅತ್ಯಂತ ಅತ್ಯಂತ ಖುಷಿ ಕೊಟ್ಟಿರುವಂತಹ ಒಂದು ಸಂಗತಿ ಅದು ಯಾವುದು ಅಂತಂದರೆ ಈ ಕಾರ್ಯ. ಅದೇನು ಹೇಳ್ತೀನಿ ನೋಡಿ. ಅವತ್ತು ತುಂಬ ಮಳೆ ಜೋರಾಗಿ ಬರ್ತಾ ಇತ್ತು. ನಾನು ಆಫೀಸಿಂದ ಮನೆಗೆ ಹೊರಟೆ, ತುಂಬ ಮಳೆ ಬರ್ತಾ ಇತ್ತು, ಬಹಳ ಕಷ್ಟ ಆಯಿತು ಮನೆಗೆ ಬರೋಷ್ಟೊತ್ತಿಗೆ. ಬಂದೆ. ಬಂದ ನಂತರ ಈಗ ನಾನು ಎಂದಿನಂತೆ ನನ್ನ ಗಾಡಿಯನ್ನು ಅಲ್ಲಿ ನಿಲ್ಲಿಸಿದೆ. ನಿಲ್ಲಿಸಿದ ನಂತರ ಈ ಜಾಗ ಏನಿದೆ, ಈ ಮೋರಿಯಲ್ಲಿ ಒಂದಿಷ್ಟು ಶಬ್ದ ಕೇಳಿ ಬರ್ತಾ ಇತ್ತು, ನಾಯಿ ಮರಿಗಳ ಶಬ್ದ. ಪಾಪ ಇಲ್ಲೊಂದು ಅಲ್ಲೊಂದು ಹಾಗೆ ಸಾಲಾಗಿ ಈ ಮೋರಿಯಲ್ಲಿ ಬಿದ್ದಿತ್ತು. ನನಗೆ ನನ್ನ ಮಗಳು ಹೇಳಿದ್ಲು, ಪಾಪ ಅಲ್ಲಿ ನೋಡಿ ಹೆಂಗಾಗಿದೆ ಅಂತ ಹೇಳಿ, ಮರಿಗಳೆಲ್ಲ ಬಿದ್ದೋಗಿವೆ ಅಂತ ಹೇಳಿ. ನಾನು ಹೋಗಿ ನೋಡಿದೆ, ಅದರಲ್ಲಿ ಒಂದೆರಡು ಮರಿಗಳಂತೂ ಸತ್ತೋಗ್ಬಿಟ್ಟಿವೆ ಪಾಪ. ಮಳೆ ಆ ಪ್ರಮಾಣದಲ್ಲಿತ್ತು, ತಡ್ಕೊಳಕ್ಕಾಗ್ತಿರ್ಲಿಲ್ಲ. ಆದರೆ ಇನ್ನೂ ಕಣ್ಣು ಬಿಟ್ಟಿರಲಿಲ್ಲ ರೀ ಅವು. ಆ ಮರಿಗಳಿವೆ, ಅದರಲ್ಲಿ ನಾಲ್ಕು ಮರಿಗಳು ಇನ್ನೂ ಇದ್ವು. ಅವುಗಳನ್ನು ತಂದೆ, ತಂದು ತುಂಬ ಒದ್ದೆ ಆಗೋಗ್ಬಿಟ್ಟು ನಡುಗ್ತಾ ಇದ್ವು. ಆಮೇಲೆ ಹೇರ್ ಡ್ರೈಯರಿಂದ ಅವುಗೆ ಡ್ರೈ ಮಾಡಿ ಸ್ವಲ್ಪ ಬಟ್ಟೆಯಿಂದ ಎಲ್ಲ ಒರೆಸಿ ಅವುಗಳಿಗೆ ಸ್ವಲ್ಪ ಬೆಚ್ಚಗೆ ಇಟ್ಟೆ ಇಲ್ಲಿ. ಸೊ ಆಮೇಲೆ ಸ್ವಲ್ಪ ಆರಾಮಾಗಿ ಆದ್ವು. ಬಟ್ ನಡುಗ್ತಾ ಇದ್ವು, ತುಂಬ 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 ನಡುಗ್ತಾ ಇತ್ತು. ನನ್ನ ತಾಯಿ ಎಲ್ಲಿದೆ, ಅದರ ತಾಯಿ ಎಲ್ಲಿದೆ ಅಂತ ಹುಡುಕ್ತಾ ಇದ್ದೆ, ಬಟ್ ಎಲ್ಲೂ ಕಾಣಿಸ್ಲಿಲ್ಲ. ಒಂದು ದಿನ ಆಯಿತು, ಎರಡು ದಿನ ಆಯಿತು, ಮೂರು ದಿನ ಆಗೋಯ್ತು, ಬರಲೇ ಇಲ್ಲ. ಬಟ್ ಇವುಗಳನ್ನು ಜೋಪಾನ ಹೇಗಾದರೂ ಮಾಡಬೇಕಲ್ಲ, ಪಾಪ ಕಣ್ಣು ಕಾಣ್ತಾ ಇಲ್ಲ, ಏನಾದರೂ ತಿನ್ನಿಸ್ಬೇಕಂದ್ರೆ ಏನೂ ತಿನ್ನುವಂಥ ಪರಿಸ್ಥಿತಿ ಇಲ್ಲ. ಹಾಗಾಗಿ ಇವುಗೆ ಹಾಲು ಕುಡಿಸುವಂಥ ಕೆಲಸವನ್ನು ತಂದು ಅದಕ್ಕೆ ಬಟ್ಟೆಯಿಂದ ಒರೆಸಿ ಹೇರ್ ಡ್ರೈ ಮಾಡಿ ಎಲ್ಲ ಸ್ವಲ್ಪ ನಡಗೋದು ಕಡಿಮೆ ಆದ ನಂತರ ಅವುಗಳಿಗೆ ಹಾಲು ಕುಡಿಸಿದೆ. ಅದಕ್ಕೆ ಬೇರೆ ಆಪ್ಷನ್ ಇರಲಿಲ್ಲ. ಸೊ ಈ ಡ್ರಾಪ್ಸ್ ಹಾಕುವಂಥದ್ದು ಬರುತ್ತೆ ಗೊತ್ತಾ ನಿಮಗೆ, ಔಷಧಿ ಹಾಕುವಂಥದ್ದನ್ನು. ಸೊ ಅದರಲ್ಲಿ ಅವುಗಳನ್ನು ಹಾಲು ಕುಡಿಸುವಂಥ ಕೆಲಸ ಮಾಡಿದೆ ಅವುಗಳಿಗೆ. ನೋಡಿ ಈ ಥರ ಬಹಳ ಖುಷಿ ಕೊಡ್ತಾ ಇತ್ತು ಅವುಗಳಿಗೆ. ಪಾಪ ಕಣ್ಣು ಕಾಣ್ತಾ ಇರಲಿಲ್ವಲ್ಲ, ಸೊ ಹಾಗಾಗಿ ಗೊತ್ತಿಲ್ಲ ನನಗೆ ಆ ಸಂದರ್ಭಕ್ಕೆ ಸಿಗ್ತಾ ಇದ್ದಿದ್ದು ಅದೊಂದೇ. ತುಂಬ ನನಗೆ ಅದಕ್ಕೆ ನಿಪ್ಪಲ್ ಬಾಟಲ್ಗಳು ಬರುತ್ತೆ, ಅದರಲ್ಲಿ ತಂದು ಕುಡಿಸ್ಬೇಕು ಅಂತ ಹೇಳಿ. ಬಟ್ ಅಷ್ಟರೊಳಗೆ ಇದಿತ್ತು, ಇದರಲ್ಲೇ ಅವು ಕಂಫರ್ಟೇಬಲ್ ಆಗಿದ್ವು, ಕುಡಿತಾ ಇದ್ವು, ಆರಾಮಾಗಿದ್ವು. ಒಂದು ಎರಡು ಮೂರು ದಿನ ಆಯಿತು. ಮೂರು ದಿನ ಆದಮೇಲೆ ಬಹಳ ಖುಷಿ ಆಯ್ತು ನನಗೆ. ಅದರ ತಾಯಿ ನನ್ನ ಮನೆ ಬಾಗಿಲಿಗೆ ಬಂದು ನಿಂತ್ಕೊಳ್ತೀವಿ ಇವುಗಳ ಶಬ್ದದಿಂದಾಗಿ ನೋಡಿ ಅಲ್ಲಿ. ಸೊ ಹಾಗಾಗಿ ಏನು ಮಾಡಿದೆ ನಾನು, ಅದರ ಮರಿಗಳನ್ನೆಲ್ಲ ಆಚೆ ಒಂದೊಂದೇ ಒಂದೊಂದೇ ಇಷ್ಟು ಅವನುಗಳನ್ನು ಇಟ್ಟೆ ಅವನ್ನ. ಅದು ಬಂದು ತಗೊಂಡು ಹೋಗುತ್ತಾ ಇಲ್ವಾ ಅಂತ ಹೇಳಿ ನನ್ನ ಕರ್ತವ್ಯವನ್ನು ನಾನು ಮಾಡಬೇಕು. ಸೊ ಹಾಗಾಗಿ ಅದು ಬಂತು, ಬಹಳ ಖುಷಿ ಕೊಡ್ತೀವಿ. ದೂರದಿಂದ ನಿಂತ್ಕೊಂಡು ನನ್ನ ಮನೆ ಬಾಗಿಲದಲ್ಲಿ ನಿಂತ್ಕೊಂಡಿತ್ತು. ನಾನು ಆಚೆ ಹೋದ ತಕ್ಷಣ ಅದು ಮತ್ತೆ ಸ್ವಲ್ಪ ದೂರದಲ್ಲಿ ಹೋಗಿ ನಿಂತ್ಕೊಂಡು ನೋಡ್ತಾ ಇತ್ತು. ಅದಕ್ಕೆ ಎಲ್ಲ ಮರಿಗಳನ್ನು ಹೋಗಿ ಮನೆ ಬಾಗಿಲಲ್ಲಿ ಇಟ್ಟೆ. ಅದು ಒಂದೊಂದೇ ನಾಯಿ ಮರಿಗಳನ್ನು ತನ್ನ ಮರಿಗಳನ್ನು ತೊಗೊಂಡು ಹೋಗ್ತಾ ಇತ್ತು. ನೋಡಿ ಎಷ್ಟು ಅದ್ಭುತ ಅಲ್ರಿ ಆ ತಾಯಿ ಮತ್ತು ಮಗುವಿನ ಬಾಂಧವ್ಯ. ಬಹಳ ಖುಷಿ ಕೊಟ್ಟಂಥದ್ದು ಇದು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ.
ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ನಿಮ್ಮ ಸುತ್ತಮುತ್ತಲೂ ಕೂಡ ಹೀಗೆ ಆಗಬಹುದು. ಸಾಧ್ಯ ಆದಷ್ಟು ತುಂಬ ಜನ ಬೈತೀವಿ ನಾವೇ, ಬೀದಿ ನಾಯಿಗಳನ್ನ ಯಾಕ್ರಿ ಹಾಗೆಲ್ಲ ಮಾಡಬೇಕು ಅಂತೇಳಿ. ಬಟ್ ಅದು ಒಂದು ಜೀವ ಅಲ್ವೇನ್ರಿ, ಆ ಮರಿಗಳು ಸಾಯ್ತಾ ಇದ್ದಿದ್ದನ್ನು ನೋಡ್ಕೊಂಡಿರೋಕ್ಕಾಗತ್ತಾ? ಹಾಗಾಗಿ ಆ ಆ ಪ್ರಯತ್ನ ಅಂತೂ ಮಾಡಿದೆ. ಬಟ್ ಖುಷಿ ಕೊಡ್ತು ನನಗೆ. ಆ ತಾಯಿ ಬಂದು ಆ ಮರಿಗಳನ್ನು ತೊಗೊಂಡು ಹೋಗೋದಿತ್ತಲ್ಲ, ಭಾಳ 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 ಖುಷಿ ಕೊಟ್ಟಂಥದ್ದು. ಸೊ ನಿಮ್ಗೆ ಹೇಳಲೇಬೇಕನ್ನಿಸ್ತು, ಎರಡು ಸಾವಿರದ ಇಪ್ಪತ್ತ್ಮೂರರ ಕೊನೆಯದರಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಕಾಲಿಟ್ಟಾಗಿದೆ ನೋಡಿ. ಈ ಇದನ್ನು ನೋಡ್ತಾ ಇದ್ದಾಗ ಯಾರಿಗಾದರೂ ಹಾಗೆ ಬಿಟ್ಟು ಹೋಗೋಕ್ಕಾಗತ್ತೆ ರೀ? ಪಾಪ ಕಣ್ಣು ಕಾಣಲಿಲ್ಲ. ಆಮೇಲೆ ಇದಕ್ಕಿಂತಲೂ ಇನ್ನೊಂದು ಬಹಳ ಖುಷಿ ಕೊಟ್ಟಿದ್ದು ನನಗೆ, ಇಷ್ಟೆಲ್ಲ ಆದ ನಂತರ ಇವುಗಳನ್ನು ಮತ್ತೆ ನೋಡುವಂಥ ಭಾಗ್ಯ ನನಗೆ ಸಿಕ್ತು. ಹೇಗೆ ಅನ್ನೋದನ್ನು ಹೇಳ್ತೀನಿ. ಬಟ್ ಇದು ತನ್ನ ಮರಿಗಳನ್ನು ತೊಗೊಂಡು ಎಲ್ಲಿ ಹೋಯಿತು ಅನ್ನುವಂಥದ್ದು ಇತ್ತು ನನಗೆ. ಅದನ್ನು ನಾನು ಫಾಲೋ ಮಾಡಿದೆ, ಅದು ಎಲ್ಲಿ ಹೋಗಿ ಇಟ್ಕೊಳ್ತಾ ಇದೆ, ಏನು ಮಾಡ್ತಾ ಇದೆ ಅಂತ ಹೇಳಿ. ಸೊ ಹಾಗಾಗಿ ಆ ಮರಿಗಳನ್ನು ಮತ್ತೆ ಒಂದು ಮರಿನ ಮಾತ್ರ ಯಾಕೋ ತೊಗೊಂಡು ಹೋಗಲಿಲ್ಲ ಅದು. ಈ ಮರಿ ಏನು ಕಾಣಿಸ್ತಾ ಇದೆ ಅದನ್ನು ತೊಗೊಂಡು ಹೋಗಲಿಲ್ಲ. ಇಟ್ಟೆ, ಅದು ಬಂತು, ವಾಪಸ್ ತೊಗೊಂಡು ಹೋಗಿದ್ದನ್ನು ಇಟ್ಟು ಬೇರೆ ಮರಿಗಳನ್ನು ಮಾತ್ರ ತೊಗೊಂಡು ಹೋಯ್ತದು, ಅದನ್ನು ಮಾತ್ರ ಇಟ್ಟು. ಬಟ್ ನಾನೇ ಅದನ್ನು ತೊಗೊಂಡು ಹೋದೆ, ಎಲ್ಲಿ ಹೋಗಿದೆ ಏನು ಅಂತ ಹೇಳಿ. ಅದನ್ನು ಹೋಗಿ ಆ ತಾಯಿ ಹತ್ರ ಬಿಡುವಂಥ ಕೆಲಸ ಮಾಡಿದೆ. ಅವಿಷ್ಟು ತೊಗೊಂಡು ಹೋಯ್ತು ಅದು, ಒಂದನ್ನು ಮಾತ್ರ ತೊಗೊಂಡು ಹೋಗಲೇ ಇಲ್ಲ. ನಾನು ಎಷ್ಟೇ ವೇಟ್ ಮಾಡಿದರೂ ಕೂಡ ಆಗಲಿಲ್ಲ. ಬಟ್ ಅಲ್ಲಿ ಬಿಸಿಲು ಕೂಡ ಇತ್ತಲ್ವ, ಮರಿಗೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನೇ ಸ್ವತಃ ಅದನ್ನು ಫಾಲೋ ಮಾಡಿದೆ, ಆ ಮರಿ ಎಲ್ಲಿ ತೊಗೊಂಡು ಹೋಗುತ್ತೆ ಅಂತ ಹೇಳಿ. ನೋಡಿ, ಈ ಇಷ್ಟನ್ನು ಮಾತ್ರ ತೊಗೊಂಡು ಹೋಗ್ತಾ ಇತ್ತು ಎಲ್ಲವನ್ನು. ಅದಕ್ಕೆ ನೋಡಿಬಿಟ್ರೆ ಮತ್ತೆ ಅದು ಇರೋದಿಲ್ಲ ಅಂಥೇಳಿ. ಸೊ ಹಾಗಾಗಿ ಅದಕ್ಕೆ ನೋಡಿ ಮತ್ತೆ ವಾಪಸ್ ತೊಗೊಂಬಂತು. ನೋಡಿ ಕಾಣಿಸ್ತಾ ಇದೆ ನಿಮಗೆ, ನೋಡಿ ಇಲ್ಲಿ ವಾಪಸ್ ತಂದು ಇಡುತ್ತೆ ಅದನ್ನು, ಅದನ್ನು ಒಯ್ಯೋದೇ ಇಲ್ಲ. ಅದನ್ನು ಯಾಕೆ ಅಂತ ಗೊತ್ತಾಗಲಿಲ್ಲ ನನಗೆ, ವಿಚಿತ್ರ ಅನ್ನಿಸ್ತು ನನಗೆ ಅದು. ನೋಡಿ ಆ ಮರಿನೇ ಇಡ್ತು, ಬೇರೆ ಮರಿನ ತೊಗೊಂಡು ಹೋದ್ ಮಾಡ್ತು, ಬೇರೆ ಮರಿನ ತೊಗೊಂಡು ಹೋಯ್ತು, ಆ ಮರಿನ ಹಾಗೇ ಇಡ್ತು. ಅದಕ್ಕೆ ಅದು ನಾನು ಫಾಲೋ ಮಾಡಲೇಬೇಕು ಅಂತೇಳಿ ಆ ಮರಿನೂ ತೊಗೊಂಡು ಹೋದೆ. ನಾನು ಹುಡ್ಕೊಂಡು ಹೋದೆ ಎಲ್ಲಿ ಹೋಯ್ತು ಏನು ಅಂತ ಹೇಳಿ. ಸೊ ನಮ್ಮ ಏ ಮನೆ ಹತ್ರ ಈ ಪೂರ್ತಿಯಾಗಿ ಜಾಗ ಇದೆ, ಅಲ್ಲಿ ಕಲ್ಲುಗಳಿದ್ದಾವೆ. ಆ ಕಲ್ಲಿನ ಸಂದೆಯಲ್ಲಿ ನೋಡಿ <laughs> ತನ್ನ ಮರಿಗಳನ್ನು ಹೇಗೆ ಜೋಪಾನ ಮಾಡ್ತಾ ಇದೆ ಅಂತೇಳಿ. ಅಲ್ಲೇ ಆ ಮರಿನ ನಾನು ಕೂಡ ಬಿಟ್ಟೆ. ಪಾಪ ಏನೂ ಮಾಡಲಿಲ್ಲ, ಆ ತಾಯಿ ನನ್ನನ್ನು ನೋಡ್ತು. ಒಂಥರ ಅದು ಹೇಗೆ ನೋಡ್ತಾ ಇತ್ತು ಅಂದರೆ, ಯಾರಾದರೂ thanks ಹೇಳ್ತಾರಲ್ಲ ಆ ರೀತಿಯಾಗಿ ಹೇಳೋದಿತ್ತು. ಒಂಚೂರು ಕೂಗಾಡಲಿಲ್ಲ. ಇಲ್ಲಾಂದರೆ ಮರಿ ಇರುವಂಥ ಜಾಗಗಳ ಬಳಿ ತಾಯಿ ಏನಾದರೂ ಇದ್ದಾಗ ನೀವು ಅದರ ಹತ್ರ ಹೋಗೋಕ್ಕಾಗಲ್ಲ. It's very aggressive, ತುಂಬ ಕೋಪದಲ್ಲಿ ಬರುತ್ತೆ, ಅದಕ್ಕೆ ಹತ್ರನೂ ಬಿಟ್ಕೊಳ್ಳೋದಿಲ್ಲ.
ಎಸ್ಪೆಷಲಿ ಬೀದಿ ನಾಯಿಗಳು, ಮನೆ ಸಾಕಿರೋ ನಾಯಿಗಳಾದರೆ ಬೇರೆ. ಅದು ನೋಡಿ ಎಷ್ಟು ಆರಾಮಾಗಿ ನನಗೆ ಅಲ್ಲಿ ಕುತ್ಕೊಳ್ಳೋಕ್ಕಿತ್ತು. ಬಹಳ ದೂರ ಇಲ್ಲ, ನಾನು ಹತ್ತಿರದಲ್ಲೇ ನಿಂತ್ಕೊಂಡೆ. ಅದಕ್ಕೆ ಏನೇನೋ ಮಾಡಲಿಲ್ಲ, ಅದು ತುಂಬ ನೋಡ್ಕೊಂಡು ಕೂತ್ಕೊಳ್ತು. ಆ ಆ ಶಬ್ದಗಳನ್ನು ಕೇಳೋದೇ ಮಜಾ ರೀ, ಬಹಳ ಚೆನ್ನಾಗಿದ್ದಿದ್ದು ಅದು. ಪಾಪ ಎಲ್ಲ ಮರಿಗಳು ಕೂಡ ಖುಷಿಯಾದವು, ತನ್ನ ತಾಯಿ ಕಡೆಗೆ ಸೇರ್ಕೊಂಡ್ವಲ್ಲ ಅನ್ನುವಂಥದ್ದು ನನಗೊಂದಿಷ್ಟು ಸಮಾಧಾನ ತಂತು. ಇದು ನನಗೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಕೊಟ್ಟಂತಹ ಅತ್ಯಂತ ಅತ್ಯಂತ ಖುಷಿ. ಇನ್ನೂ ತುಂಬ ಇದ್ದಾವೆ, ಇನ್ನು ಬೇರೆ ಬೇರೆ ರೀತಿಯಲ್ಲಿದೆ, ಬಟ್ ಅದರಲ್ಲಿ ಸ್ಪೆಷಲಿ ಈ ವಿಚಾರದಲ್ಲಿ ಬಹಳ ಖುಷಿಯಾಗಿದ್ದು ನನಗೆ. ಸೊ ಇದಾದ ಮೇಲೆ ಇನ್ನೊಂದು ಖುಷಿ ಏನು ಗೊತ್ತಾ, ಅದು ಸ್ವಲ್ಪ ದಿನಗಳ ನಂತರ, ನಾನು ಹದಿನೈದು ಇಪ್ಪತ್ತು ದಿನ ಆಯ್ತು ಅನಿಸುತ್ತೆ, ಅದಾದ ಮೇಲೆ ಏಕಾಏಕಿ ಬಂದೆ ನಾನು ಮನೆ ಹತ್ರ, ಇವೆಲ್ಲ ಪುಟಾಣಿಗಳು ಬಂದು ರೀ, ಅವೆಲ್ಲವೂ ಕೂಡ ಅದೇ ಮರಿಗಳೇ. ಹೆಂಗೆ ಖುಷಿಯಾಗಿರ್ಬೇಕು ನನಗೆ ಹೇಳಿ ನೀವು. ಯಾವ ಕಣ್ಣು ಕಾಣದೇ ಇರುವಂಥ ಮರಿಗಳಿದ್ವು, ಅವುಗಳನ್ನು ಮೂರು ದಿನ ಮನೇಲಿ ಇಟ್ಕೊಂಡು ಅವ್ರಿಗೆ ಬೆಚ್ಚಗೆ ಇಟ್ಟು ಹಾಲು ಕುಡಿಸಿದ್ದು. ಅದು ಆದಮೇಲೆ ಆ ತಾಯಿ ಕರ್ಕೊಂಡು ಹೋಗಿದ್ದು. ಅದಾದಮೇಲೆ ಅವು ಮತ್ತೆ ಬಂದ್ವಲ್ಲ ಮನೆ ಹತ್ರ ನೋಡೋಕ್ಕೆ, ಭಾಳ ಬಹಳ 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 ಅವು ಗೊತ್ತಾಗುತ್ತೋ ಇಲ್ವೋ ನನಗೆ ಅದು ಬೇರೆ, ಬಟ್ ಅವುಗಳನ್ನು ನಾನು ನೋಡಿದ್ನಲ್ಲ, ಆ ಪುಟಾಣಿ ಮರಿಗಳು ಕಣ್ಣೆಲ್ಲ ತೆಗೆದ ನಂತರ ಅವು ಆಟ ಆಡ್ತಾ ಇರೋದನ್ನು ನೋಡ್ಬಿಟ್ರೆ ಭಾಳ ಖುಷಿ ಕೊಡ್ತಾ ಇದ್ದಿದ್ದು. <laughs> ನೋಡಿ ಅಲ್ಲಿ ಎಷ್ಟು ಚೆಂದ ಮುದ್ದು ಮುದ್ದಾಗಿ ಆಟ ಆಡ್ತಾ ಇದ್ವು ಅಂತ ಹೇಳಿ, ಚಂದ ಅಲ್ವಾ? ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮತ್ತು ಶೇರ್ ಮಾಡೋದನ್ನು, ಲೈಕ್ ಬಟನ್ ಒತ್ತೋದನ್ನು ಮರಿಬೇಡಿ. ನನಗೆ ಖುಷಿ ಕೊಟ್ಟಂತಹ ಈ ನನ್ನ ಕೆಲಸದ ಬಗ್ಗೆ ನಿಮಗೇನು ಅನ್ನಿಸ್ತು ಅನ್ನೋದನ್ನು ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಆಮೇಲೆ ಎಲ್ರಿಗೂ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಹೊಸ ವರ್ಷದ ಶುಭಾಶಯಗಳು. ಯುಗಾದಿ ಆ್ಯಕ್ಚುಲಿ ನಮಗೆ ಹೊಸ ವರ್ಷ, ಆದರೂ ಕ್ಯಾಲೆಂಡರ್ ವೈಸ್ ನಾವೆಲ್ಲರೂ ಕೂಡ ಸೆಲೆಬ್ರೇಷನ್ ಮಾಡ್ತೀವಿ. ನಿಮಗೆ ಮತ್ತೊಮ್ಮೆ ಮಗದೊಮ್ಮೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.